ನಮಸ್ತೆ ಎಲ್ರಿಗೂ. ಇದು ನನ್ನ ಮನೆ ಸ್ಮಾಲ್ ಗಾರ್ಡನ್ನು. ಪಾಟ್ಸಲ್ಲಷ್ಟೇ ನಾನು ಹೂ ಗಿಡಗಳನ್ನ ಸ್ವಲ್ಪ ಬೆಳೆಸಿದ್ದೀನಿ. ಅದನ್ನು ನಾನು ಹೇಗೆ ಮೇಂಟೈನ್ ಮಾಡ್ತೀನಿ ಅಂದರೆ, ಮನೆ ಕಿಚನ್ ವೇಸ್ಟ್ಸ್ ಇರುತ್ತಲ್ಲ, ವೆಜಿಟೇಬಲ್ ಪೀಲ್ ಆಗಲಿ ಸಿಪ್ಪೆಗಳಾಗಲಿ, ಅದನ್ನೆಲ್ಲ ಒಂದು ವೇಸ್ಟ್ ಬಕೆಟ್ಗೆ ತೂತ ಮಾಡಿಬಿಟ್ಟು, ಸ್ಕ್ರೂ ಡ್ರೈವರು, ನೈಫು ಆ ಥರ ಬಿಸಿ ಮಾಡಿಬಿಟ್ಟು ಅದನ್ನೆಲ್ಲ ತೂತ ತೂತ ಮಾಡಬೇಕು. ಯಾಕೆಂದರೆ ಗಾಳಿ ಆಡಬೇಕು, ಬೇಗ ನಮಗೆ ಕಾಂಪೋಸ್ಟ್ ಸಿಗಬೇಕಂದ್ರೆ ಅಂತ. ಈ ಎಲ್ಲ ಸಿಪ್ಪೆಗಳು ಆ ಥರ ಎಲ್ಲ ಹಾಕಿ ಅದನ್ನೊಂದು ಮಾಡ್ಕೊಂಡಿದ್ದೀನಿ. ಮನೇಲಿ ಅಕ್ಕಿ ತೊಳೆದ ನೀರು, ಆಲೂಗಡ್ಡೆ ಬೇಯಿಸಿದ ನೀರು, ಸೋಯಾ ಚಂಕ್ಸ್ ಏನಾದರೂ ಬೇಯಿಸಿದ ನೀರು, ಈ ಥರ ನೀರನ್ನೆಲ್ಲ ನಾನು ಕಲೆಕ್ಟ್ ಮಾಡಿ, ಮತ್ತು ಅಕ್ವೇರಿಯಂ ಕ್ಲೀನ್ ಮಾಡಿದಾಗ ಅಕ್ವೇರಿಯಂ ವೇಸ್ಟ್ ವಾಟರೆಲ್ಲ ನೀರು ಹಾಕಿದ್ದೀನಿ. ನೋಡಿ, ನಮ್ಮ ಗಿಡಗಳು ಎಷ್ಟು ಸ್ಮೈಲ್ ಮಾಡ್ತಾ ಇವೆ. ನಮಸ್ತೆ ಎಲ್ರಿಗೂ. ಇದು ನನ್ನ ಮನೆ ಸ್ಮಾಲ್ ಗಾರ್ಡನ್ನು. ಪಾಟ್ಸಲ್ಲಷ್ಟೇ ನಾನು ಹೂ ಗಿಡಗಳನ್ನ ಸ್ವಲ್ಪ ಬೆಳೆಸಿದ್ದೀನಿ.